ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ಒಂದು 3 ದಿವಸದ ವಿಡಿಯೋನ ಶೇರ್ ಮಾಡಕತ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ವಿಡಿಯೋ ಮಾಡ್ಕೋಬೇಕಂತೇಳಿ ನಾನು ಬೆಳಗ್ಗಿನ ವ್ಲಾಗ್ ಶುರು ಮಾಡ್ತಿದ್ನಿ. ಆದರೆ ಅದು ಏನೋ ಒಂದು ಕಾರಣದಿಂದ ಮಧ್ಯದಲ್ಲೇ ಆಗ್ಬಿಡ್ತಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪನ 3 ದಿವಸ ಒಂದಷ್ಟು ವೀಡಿಯೋಸ್ನ ಮಾಡಿಟ್ಕೊಂಡಿದ್ನಿ. ಆ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ಮೂರೂ ಸೇರಿ ಒಂದು ವ್ಲಾಗ್ ಮಾಡಿ ಶೇರ್ ಮಾಡತ್ತೀನಿ ನೋಡಿರಿ. ಇವತ್ತು ನಾಷ್ಟಕ್ಕೆ ಇಡ್ಲಿ ಮಾಡಕತ್ತಿದ್ದೆ ನಾನು, ಸಾರಿ, ದೋಸೆ ಮಾಡಕತ್ತಿದ್ನಿ. ಹಾಗಾಗಿ ದೋಸೆ ಹಿಟ್ಟೆಲ್ಲ ಹಿಂದಿನ ದಿವಸ ರುಬ್ಬಿ ಇಟ್ಟಿದ್ನಿ. ಇವಾಗ ಅದರ ಜೋಡಿ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿದ್ದೀನಿ. ಹಂಗೆ ದೋಸೆ ಮಾಡ್ಬೇಕು ನೋಡ್ರಿ. ಇನ್ನು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಆಲ್ರೆಡಿ ಮಾಡಿಟ್ಟಿದ್ನಿ. ಇನ್ನು ದೋಸೆ ಒಂದು ಮಾಡಬೇಕಿತ್ತು. ಸಾನ್ವಿಗೆ ಸ್ಕೂಲಿಗೆ ಕಳ್ಸಕತ್ತಿದ್ನಲ್ಲ, ಆಕಿಗೆ ಫಸ್ಟ್ ಹಾಕಿಕೊಟ್ಟು ಆಮೇಲೆ ಸ್ಕೂಲಿಗೇನು ಇವತ್ತು ದೋಸೆನ, ಬೇರೆ ಏನೂ ಹಾಕ್ಕೊಡತ್ತಿರಲಿಲ್ಲ. ದೋಸೆ ಮತ್ತು ಪಲ್ಯ. ಚಟ್ನಿ ಏನು ತೊಗೊಂಡು ಹೋಗಂಗಿಲ್ಲ ಆಕಿ, ಬರೀ ಪಲ್ಯ ತೊಗೊಂಡು ಹೋಗಿರ್ತಾಳೆ, ಆಲೂಗಡ್ಡೆ ಪಲ್ಯ. ಹಾಗಾಗಿ ಫಸ್ಟ್ ಸಾನ್ವಿಗೆ ರೆಡಿ ಮಾಡಿದ್ನೀಗ.
ಈಗ ದೋಸೆ ಮಾಡಕತ್ತೀನಿ ನೋಡ್ರಿ. ಫಸ್ಟ್ ಒಂದು ದೋಸೆ ಅದು ಅಷ್ಟೊಂದು ಸರಿಯಾಗಿ ಬರಲಿಲ್ಲ. ಯಾವಾಗ್ಲೂ ಹಂಗೆ ಫಸ್ಟ್ ಟೈಮ್ ಮಾಡಿದ್ದು ದೋಸೆ ಆಗಲಿ ಪಡ್ಡು ಆಗಲಿ ಅದು ಚಲೋ ಬರಂಗಿಲ್ಲ. ಇವತ್ತು ಹಂಗೆ ಆತು ನೋಡ್ರಿ. ಫಸ್ಟ್ ಒಂದು ಮಾಡಿದ್ದು ಅದು ಕೆಟ್ಬಿಡ್ತು. ಯಾವಾಗಲೂ ನಾನು ಏನು ಮಾಡ್ತಿದ್ನಿ ಅಂದ್ರೆ ಸಣ್ಣದೊಂದು ದೋಸೆ ಹಾಕ್ತಿದ್ನಿ, ಅದನ್ನು ತೆಗೆದು ಆಮೇಲೆ ದೊಡ್ಡದು ಹಾಕ್ತಿದ್ನಿ. ಇವತ್ತು ಡೈರೆಕ್ಟಾಗಿ ದೊಡ್ಡ ದೋಸೆನ ಹಾಕಿದ್ನಿ. ಹಾಗಾಗಿ ಇದು ಅಷ್ಟೊಂದು ಸರಿಯಾಗಿ ಬರಲಿಲ್ಲ. ನೆಕ್ಸ್ಟ್ ದೋಸೆ ಮಾತ್ರ ಚಲೋ ಬಂತು ನೋಡ್ರಿ. ಇನ್ನು ದೋಸೆ ಮಾಡಿ ಸಾನ್ವಿಗೆ ತಿನ್ನಿಸಿ ಆಮೇಲೆ ಆಕಿ ಬಾಕ್ಸಿಗೇನು ಇವತ್ತು ದೋಸೆನ ಹಾಕಿ ಕೊಡತ್ತಿದ್ದು ನಾನು. ಯಾವಾಗಲೂ ಬೇಬಿ ದೋಸೆ ಮಾಡ್ತಿದ್ನಿ, ಆದ್ರೆ ಇವತ್ತು ಇದೇ ಮಾಮೂಲಿ ದೋಸೆನ ಮಾಡಿ ಹಾಕಿ ಕೊಟ್ಟು ಕಳ್ಸಾಕತ್ತಿದ್ದು ನೋಡ್ರಿ. ಇಷ್ಟು ಮಾಡೀನಿ ಅಂದ್ರೆ ಮುಗೀತು. ಇನ್ನು ಮಧ್ಯಾಹ್ನಕ್ಕೂ ನಾವು ಇದನ್ನು ತಿಂದ್ಬಿಡ್ತೇವೆ. ಅಷ್ಟೊಂದು ಅಡ್ಗೆ ಕೆಲಸ ಎಲ್ಲ ಏನು ಇರಂಗಿಲ್ಲ ನನಗೆ. ಚಟ್ನಿಯನ್ನು ಮಾಡಿ ರೆಡಿ ಇಟ್ಟೆನು ನೋಡ್ರಿ. ಆಮೇಲೆ ಮಧ್ಯಾಹ್ನಕ್ಕೂ ಅನ್ನ ಮತ್ತು ಸಾಂಬಾರು ಅದನ್ನು ಮಾಡಿದ್ದೀನಿ. ಇವಾಗ ದೋಸೆ ಹಂಗೆ ಆಲೂಗೆಡ್ಡೆ ಪಲ್ಯನೂ ಇತ್ತು. ನಮ್ಮ ಮನೆಯವ್ರು ಮಧ್ಯಾಹ್ನ ಊಟ ತೊಗೊಂಡು ಹೋಗ್ತಾರಲ್ಲ, ಹಾಗಾಗಿ ಇವತ್ತು ಅನ್ನ ಸಾಂಬಾರು ಮಾಡಿದ್ನಿ. ಇಲ್ಲಂತಂದ್ರೆ ಅವ್ರು ಮಧ್ಯಾಹ್ನ ಮನೆಗೆ ಬರೋದಿತ್ತಂದ್ರೆ ನಾನೇನು ಅನ್ನ ಸಾಂಬಾರು ಏನು ಮಾಡ್ತಿರ್ಲಿಲ್ಲ, ಬಿಸಿ ಬಿಸಿ ದೋಸೆ ಹಾಕಿ ಕೊಡ್ತಿದ್ನಿ. ಆದ್ರೆ ಅವ್ರು ಇತ್ತೀಚೆಗೆ ಡೈಲಿ ಊಟ ತೊಗೊಂಡು ಹೋಗ್ತಾರಲ್ಲ, ಹಾಗಾಗಿ ಬರೀ ದೋಸೆ ತಿಂದ್ರೆ ಹೊಟ್ಟೆ ತುಂಬಂಗಿಲ್ಲ ಅಂಥೇಳಿ ಮತ್ತು ಅನ್ನ ಸಾಂಬಾರನ್ನು ಮಾಡಿ ಕೊಟ್ನಿ. ಮತ್ತು ಮನ್ಯಾಗ ತಿನ್ನೋದಾದರೆ ಬಿಸಿ ಬಿಸಿ ಹಾಕಿ ಕೊಡ್ತೀವಿ, ಎಷ್ಟು ಬೇಕಾದರೂ ತಿನ್ಬೋದು. ಬಾಕ್ಸ್ ಒಳಗೆ ಬೆಳಿಗ್ಗೆ ಮಾಡಿ ಕಳಿಸಿದ್ದ ಮಧ್ಯಾಹ್ನಗೋಸ್ಕರ ತಣ್ಣಗಾಗಿರ್ತೈತಿ. ಹಾಗಾಗಿ ಜೊತೆಗೆ ಅನ್ನ ಸಾಂಬಾರನ್ನು ಮಾಡಿದ್ದು ನೋಡ್ರಿ. ಮಾಡಿ ಇವಾಗ ಲಂಚ್ ಬ್ಯಾಗ್ನ ರೆಡಿ ಮಾಡಾಕತ್ತೀನಿ. ಇವಾಗಂತೂ ಡೈಲಿ ಬಾಕ್ಸ್ ಅಂತೂ ಮಿಸ್ ಮಾಡೋಂಗಿಲ್ಲ, ತೊಗೊಂಡು ಹೋಗ್ತಾರೆ. ಅವರ ಬಾಕ್ಸ್ ತೊಗೊಂಡು ಹೋಗೋದ್ರಿಂದ ನನಗೂ ಸ್ವಲ್ಪ ಬೇಗನೆ ಕೆಲಸ ಎಲ್ಲ ಮುಗಿದು ಬಿಡ್ತದೆ ನೋಡ್ರಿ ಮನೆ ಒಳಗೆ.
ಫ್ರೆಂಡ್ಸ್, ಈಗ ಸ್ನಾನ ಪೂಜೆ ಎಲ್ಲ ಆಯ್ತು ನೋಡ್ರಿ. ಇನ್ನು ನಾಷ್ಟ ಮಾಡ್ಬೇಕು ನಾನು. ಟೈಮ ಎಷ್ಟಾಗೈತಂದ್ರೆ ಈಗ 11 ಓ ಕ್ಲಾಕ್ ಆಗೈತೆ ನೋಡ್ರಿ. ನಮ್ದು ಗಡಿಯಾರ ಶೆಲ್ ಹೋಗಿತ್ತದು, ಹಾಗಾಗಿ ಆಫ್ ಆಗೈತಿ. ಇವತ್ತು ಅದನ್ನು ನೋಡ್ಕೊತಾನೆ ಇನ್ನೂ ಟೈಮ್ ಆಗಿಲ್ಲ ಅಂತೇಳಿ ಸಾನ್ವಿನ ಸ್ವಲ್ಪ ಲೇಟಾಗಿ ಬಿಟ್ಟನು ನೋಡ್ರಿ ಸ್ಕೂಲಿಗೆ. ಈಗ ಕೆಲಸ ಎಲ್ಲ ಮುಗ್ದೈತಿ. ಹಂಗೆ ಇವತ್ತು ಥರ್ಸ್ಡೇ ಅಲ್ಲ, ಪೂಜೆ ಮಾಡಿದ್ದೀನಿ, ಸಿಂಪಲಾಗಿ ಮಾಡಿದ್ದೀನಿ. ಹೂ ಸಿಗಲಿಲ್ಲ, ಹೂನವ್ರು ಇನ್ನೂ ಬಂದಿಲ್ಲ, ಇಲ್ಲೇ ಊರಿಗೆ ಹೋಗಿದಾರಂತ. ಹಾಗಾಗಿ ಹೋದ ವಾರದ್ದು ಸ್ವಲ್ಪ ಹೂವಿದ್ದು ಅವನ್ನ ಹಾಕಿ ಪೂಜೆ ಮಾಡೀನಿ ನೋಡ್ರಿ. ಇವತ್ತು ದೇವ್ರ ಮನೆ ಎಲ್ಲ ನಾನು ಏನು ಕ್ಲೀನ್ ಮಾಡಿಲ್ಲ, ಯಾಕಂದ್ರೆ ಇನ್ನೇನು ನಾಳೆ ಒಂದು ದಿವಸ ಶನಿವಾರ ಎಲ್ಲ ಕ್ಲೀನ್ ಮಾಡಬೇಕು. ಯಾಕಂದ್ರೆ ಸಂಡೇ ಅಮಾವಾಸ್ಯೆ ಐತಲ್ಲ, ಹಾಗಾಗಿ ಇವತ್ತೆಲ್ಲ ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೋಡ್ರಿ ಇಷ್ಟು ಪಾತ್ರೆ ಅದಾವೆ ಸಿಂಕ್ ಒಳಗೆ, ಎಲ್ಲನೂ ಹಂಗೆ ಇಟ್ಟನಿ. ಈಗೆಲ್ಲ ಫಸ್ಟ್ ನಾಷ್ಟ ಮಾಡಬೇಕು. ಇಷ್ಟೊತ್ತಾದ್ರೆ ಇನ್ನೂ ನಾಷ್ಟ ಇಲ್ಲ ನೋಡ್ರಿ. ನಂದು ಜಳಕ ಮಾಡಿ ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡಿರತ್ತಂತೇಳಿ ಮಾಡಿರಲಿಲ್ಲ. ನಮ್ಮ ಮನೆಯವರು ಹೋದರು, ಹೋದ್ಮೇಲೆ ಇವತ್ತು ಅಷ್ಟೇ ಬೇರೆ ಎಲ್ಲ ತಲೆ ಸ್ನಾನ ಮಾಡಬೇಕಿತ್ತು, ಹಾಗಾಗಿ ಸ್ವಲ್ಪ ಸ್ನಾನ ಲೇಟ್ ಆಯಿತು. ಇನ್ನು ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಇವತ್ತು ಬೆಳಗ್ಗೆ ಒಂದಷ್ಟು ಚೇಂಜ್ ಮಾಡಿದ್ದೀನಿ, ತೋರಿಸ್ತೀನಿ ತಡ್ರಿ. ಅದನ್ನು ಇನ್ನೂ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಇವನ್ನ ಇಲ್ಲಿ ಜೋಡಿಸಿದ್ದೀನಿ, ಹಂಗೆ ಇಟ್ಟ ಇನ್ನೂ ಒರೆಸಿ ಇಡಬೇಕು, ಅವನಷ್ಟಲ್ಲಿ ಜೋಡಿಸಿದ್ದೀನಿ. ಆಮೇಲೆ ಇಲ್ಲಿದ್ದ ಸ್ಟೀಲ್ ಡಬ್ಬಿನ ಇಲ್ಲಿಟ್ಟ ನೋಡ್ರಿ ಕೆಳಗೆ, ಹಂಗಂಗೆ ಇಟ್ಟನಿ, ಇನ್ನೂ ಏನು ಕ್ಲೀನ್ ಮಾಡ್ಕೊಂಡಿಲ್ಲ. ಇಲ್ಲಿದ್ದಿದ್ದು ಬಾಕ್ಸನ್ನು ಇಲ್ಲಿ ಒಳಗಡೆ ಇಟ್ಟನಿ. ಹಾಗಾಗಿ ಇದು ರ್ಯಾಕ ಸ್ವಲ್ಪ ಕುಲ ಆಗೈತಿ. ಇನ್ನೊಂದು ಸ್ವಲ್ಪ ಇಲ್ಲೆಲ್ಲ ಮ್ಯಾಲೆ ಡಬ್ಬಿ ಅದಾವೆ ನೋಡ್ರಿ, ಅವನ್ನೆಲ್ಲನೂ ತೆಗೆದು ಇವಾಗ ಇಲ್ಲಿ ಇಟ್ಕೋಬೇಕು, ಜೋಡಿಸ್ಬೇಕು. ಇನ್ನು ಕೆಲಸ ಐತಿ. ಮತ್ತು ಇಲ್ಲಿ ನೋಡ್ರಿ, ಇದೇನಿದು ಹರಿವಿತ್ತಲ್ಲ, ಇದು ಈ ಕಡೆ ಇತ್ತು, ಇದು ನನಗೆ ಮಿಡಲಲ್ಲಿ ಅನ್ಸಾಕತ್ತಿತ್ತು. ಎಷ್ಟು ಕ್ಲೀನ್ ಮಾಡ್ರು ಕಿಚನ ಕ್ಲೀನಾಗಿ ಕಾಣ್ಸತ್ತಂತ ಅನ್ಸತ್ರಕೇನೆ ಇಲ್ಲ ನನಗೆ. ಹಾಗಾಗಿ ಆ ಮಡ್ಕಿನ ತೆಗೆದ ಇಲ್ಲಿ ಮೂಲಾಗಿಟ್ಟನಿ. ಇದನ್ನು ತೊಳೆದ ನೀರು ಹಾಕ್ಬೇಕು, ಈಗ ನೀರು ಹಿಡ್ತೀನಿ. ಆಮೇಲೆ ಇವಂತೂ ಇಲ್ಲೇ ನಾನು ಸೆಟ್ ಅದು ಇವ. ಇದಿಷ್ಟು ಇಲ್ಲಿ ಚಂದ ಕಾಣಕೈತಿ, ಮೂಲಿಗೆ ಒಂದು ಸೈಡ್ ಕಾಣಕೈತಿ ಈಗ. ಆದ್ರೆ ಇಲ್ಲಿ ಇದ್ದಿದ್ದು ನೋಡ್ರಿ, ಇಲ್ಲಿ ಏನು ಅನ್ಸಿದ್ನೆಲ್ಲ ನಾನು, ಅವನ್ನ ತೆಗೆದು ಇಲ್ಲಿ ಒಳಗಡೆ ಇಟ್ಟನಿ. ಇವನ್ನ ಕಿತ್ತಿಲ್ಲ, ಇವು ಕೀಳಾಕ ಬರುವಲ್ಲು, ಅಷ್ಟು ಟೈಟ್ ಆಗಿದಾವೆ ನೋಡ್ರಿ. ಟ್ರೈ ಮಾಡೀನಿ ನೋಡ್ರಿ, ಇಲ್ಲೇ ಕೀಳಾಕ ಬರುವಲ್ಲು, ಫುಲ್ ಗಟ್ಟಿ ಅದಾವು. ಅಕಸ್ಮಾತ್ ಆಮೇಲೆ ಮತ್ತೆ ನನಗೆ ಇನ್ನೊಂದು ಸರಿ ಇಲ್ಲಿ ಹಾಕ್ಬೇಕಂತೇಳಿ ಏನಾದರೂ ಅನಿಸ್ತೆ ಅಂದ್ರೆ ಮತ್ತೆ ಹಾಕಿರಾತಂತೇಳಿ ಒಂದು ಕಿತ್ತಿಲ್ಲ, ಹಂಗೆ ಬಿಟ್ಟನಿ. ಇವಕ್ರ ಮ್ಯಾಲೆ ಆರ್ಟಿಫಿಷಿಯಲ್ ಲೀಫ್ ಅದಾವಲ್ಲ, ಅವನ್ನ ಅಂಟ್ಸೋದಾದ್ರೆ ಅಂಟಿಸ್ತಾನೆ, ಚಂದ ಕಂಡ್ರೆ ಬಿಡ್ತಾನೆ, ಇಲ್ಲಾಂದ್ರೆ ಹಿಂಗೆ ಬಿಡ್ತಾನೆ ನೋಡ್ರಿ. ಇದನ್ನು ಅಷ್ಟೊಂದೇನು ಆಡಾಗೇನು ಕಾಣಿಸೋದಿಲ್ಲ. ಇವಾಗ ಇದು ಮೂಲೆ ಈ ಕಡೆ ಬಂತು. ಇನ್ನು ಇಲ್ಲೇ ಅಡ್ಗೆ ಮಾಡಿದ್ದು ಇಷ್ಟ ಅಷ್ಟಾತಂದ್ರೆ ಇಲ್ಲಿ ಕಟ್ಟಿ ಎಲ್ಲ ಪೂರ್ತಿ ಖಾಲಿ ಆಕತಿ. ಅದಕ್ಕಾಗಿ ನಾನು ಅದನ್ನು ಗಡ್ಗಿನ ತೆಗೆದು ಆ ಕಡೆ ಇಟ್ಟನಿ. ಇನ್ನು ಕಿಚನ್ ನಾನು ಕ್ಲೀನ್ ಮಾಡಿಲ್ಲಲ್ಲ, ಹಾಗಾಗಿ ನಿಮಗೆ ಸ್ವಲ್ಪ ಮೆಸ್ಸಿ ಅಂತ ಕಾಣಿಸತ್ತಿರ್ಬೋದು. ಆದ್ರೆ ಕ್ಲೀನ್ ಮಾಡಿದ್ಮೇಲೆ ಆಮೇಲೆ ತೋರಿಸ್ತಾನೆ ನಾನು ನಿಮಗೆ. ಅದಕ್ಕಿಂತ ಮುಂಚೆ ನಾಷ್ಟ ಮಾಡೋಣ ಬರ್ರಿ, ಯಾಕಂದ್ರೆ ಟೈಮ್ ಆಲ್ರೆಡಿ ಇವಾಗ 11 ಗಂಟೆ ಆಯಿತು. ನಾಷ್ಟ ಮಾಡಿ
ಇಷ್ಟೊತ್ತಿಗೆ ನಾನು ನಾಷ್ಟ ಮಾಡೀನಿ ಅಂದ್ರೆ ಮಧ್ಯಾಹ್ನ ಊಟನ ಮಾಡಂಗಿಲ್ಲ ನೋಡ್ರಿ. ಒಂದು 2-3 ದಿವಸ ಆಯ್ತು ಈಗ ನಮ್ಮ ಮನೆಯವ್ರು ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರಲ್ಲ, ಅವತ್ತಿಂದನೂ ಹಿಂಗಾಗ್ಬಿಡ್ತೈತಿ. ಎಲ್ಲ ಕೆಲಸ ಮುಗಿಸಿರ್ತಾನೆ, ಇನ್ನು ಕುತ್ಕೊಂಡೆ ಅಂದ್ರೆ ಆಮೇಲೆ ನಾನು ಸ್ನಾನ ಮಾಡೋದು ಲೇಟ್ ಮಾಡ್ತಾನೆ ಅಂಥೇಳಿ ಮತ್ತೆ ಸ್ನಾನ ಮಾಡೋದು, ಪೂಜೆ ಮಾಡೋದು, ಹಿಂಗೆ ಮಾಡಿ ದಿನ ನನ್ನ ನಾಷ್ಟ 11 ಗಂಟೆಕನ ಆಗತ್ತೈತಿ. ಇವತ್ತೂ ಅಷ್ಟೇ ಸ್ನಾನ ಮಾಡ್ಕೊಂಬಂದನ ನಾಷ್ಟ ಮಾಡಿರಾತಂತೇಳಿ ನಾನು ಮಾಡಿರಲಿಲ್ಲ. ಇನ್ನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ವಾಷಿಂಗ್ ಮಷಿನ್ದಾಗ ಬಟ್ಟೆ ಅದಾವ ಒಣಗಿ ಹಾಕು, ಅವ್ನು ತೆಗೆದು ಒಣಗಿ ಹಾಕಬೇಕು. ಆಮೇಲೆ ಇದಿಷ್ಟು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮತ್ತು ನಂಗೆ ಜಿಗ್ಜ್ಯಾಗ್ ಫಾಲ್ ಮಾಡೋಕೆ ಸ್ಯಾರಿ ಬಂದಾವೆ ನೋಡ್ರಿ, ಆ ಸ್ಯಾರಿಗೆಲ್ಲ ಹೋಗಿ ಫಾಲ್ ತೊಗೊಂಡು ಬರಬೇಕು ಅಂಗಡಿಗೆ ಹೋಗಿ. ಇದೊಂದು ಸೀರೆ, ಆಮೇಲೆ ಅಲ್ಲಿ 3 ಅದಾವ ಒಳಗಡೆ, ಟೋಟಲ್ 4 ಸ್ಯಾರಿ ಅದಾವು. ಹೋಗಿ ಅದಕ್ಕೆ ಫಾಲ್ ತೊಗೊಂಡು ಬರ್ತೀನಿ. ಮಧ್ಯಾಹ್ನನೇ ಹೋಗ್ತೀನಿ, ಯಾಕಂದ್ರೆ ನೀನು ಸಂಜೆ ಮುಂದೆ ಹೋಗ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಮಳೆ ಆಗಿಬಿಡ್ತು. ಹೆಂಗಂದ್ರೆ ಒಂದು 3 ಅವರ್ಸ್ ಮಳೆ ಬಿಡಲೇ ಇಲ್ಲಿಲ್ಲ, ಅಷ್ಟ್ರ ಮಟ್ಟಿಗೆ ಮಳೆ ಆಯ್ತು. ಹಾಗಾಗಿ ಇವತ್ತು ಮಧ್ಯಾಹ್ನನ ಹೋಗಿ ಸಾನ್ವಿ ನಾನು ತೊಗೊಂಡು ಬರ್ತೇವೆ. ಇವತ್ತಂತೂ ಸಾನ್ವಿದು ಡ್ಯಾನ್ಸ್ ಕ್ಲಾಸು ಇಲ್ಲ, ಹಾಗಾಗಿ ಮಧ್ಯಾಹ್ನ ಹೋಗಿ ಫಾಲ್ ತೊಗೊಂಡು ಬಂದು ಫಸ್ಟ್ ಈ ಸ್ಯಾರಿ ಎಲ್ಲ ಮುಗಿಸಿ ಕೊಡಬೇಕು. ಯಾಕಂದರೆ ಇನ್ನು ಹಬ್ಬ ಶುರು ಆಯ್ತು ಅಂದ್ರೆ ನನಗೂ ಆಗಂಗಿಲ್ಲ ಮಾಡೋಕ್ಕೆ. ಅದಕ್ಕಾಗಿ ಅವ್ರದ್ದೊಂದು 3 ಅವ್ರದ್ದು ಇನ್ನೊಬ್ಬರು ಅದು 3 ಸ್ಯಾರಿ ಕೊಟ್ಟಾರು, ಇವರೊಬ್ಬರು ಒಂದು ಕೊಟ್ಟಾರು, 4, ಆಮೇಲೆ ನಂದೊಂದು ಐತಿ. ಟೋಟಲ್ 5 ಸ್ಯಾರಿ ಜಿಗ್ಜ್ಯಾಗ್ ಫಾಲ್ ಮಾಡ್ಬೇಕು ನಾನು. ಮೊದಲು ಹೋಗಿ ಅಂಗಡಿಗೆ ಹೋಗಿ ಫಾಲ ತೊಗೊಂಡು ಬರಬೇಕು. ಬರ್ರಿ, ಇವತ್ತಿನ ವ್ಲಾಗು ಹೆಂಗೆ ಹೋಗ್ತತಿ ಅಂಥೇಳಿ ಸಂಜೆ ಮಟ್ಟ ನಾನು ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಅಡುಗೆ ಕೆಲಸ ಎಲ್ಲ ಮುಗ್ದತ್ ನಂದು. ಇನ್ನೇನು ಕಿಚನ್ ಒಳಗಂತೂ ಏನು ಕೆಲಸ ಇಲ್ಲ ಅಡುಗೆದು. ಇನ್ನು ರಾತ್ರಿನ ನೋಡ್ರಿ ಏನಾದರೂ ಮಾಡಬೇಕು. ಇವತ್ತು ಸ್ವಲ್ಪ ಸಣ್ಣ ಪುಟ್ಟ ಕ್ಲೀನಿಂಗ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪು ತಂದಲ್ಲಿಟ್ಟ ನೋಡ್ರಿ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮಾಡಿ ಆಮೇಲೆ ಫ್ರಿಜ್ ಒಳಗೆ ಇಡಬೇಕು. ನಿನ್ನೆಯಿಂದ ನಮ್ಮ ಮನೆ ಹತ್ರ ಕರೆಂಟೇ ಇರಲಿಲ್ಲ ನೋಡ್ರಿ. ನಿನ್ನೆ ರಾತ್ರಿ ಒಂದು 9:30ಗೇನೋ ಹೋದವು, 9:15 9:30ಗೆ ಹೋದವು. ಹೋಗಿದ್ದು ಲೈಟ ಇವತ್ತು ಬೆಳಿಗ್ಗೆ 9 ಗಂಟೆಗೆ ಬಂದವು ನೋಡ್ರಿ. ಕರೆಂಟೇ ಇರಲಿಲ್ಲ, ಮೊಬೈಲನ್ನು ಆಫ್ ಆಗಿಬಿಟ್ಟಿತ್ತು ನಂದು. ಆಮೇಲೆ ಏನು ಸ್ನಾನಕ್ಕೂ ಇವತ್ತು ಕರೆಂಟ್ ಇರಲಿಲ್ಲ. ಸಾನ್ವಿಗೆ ಸ್ಕೂಲಿಗೆ ಕಳಿಸೋವರೆಗೂ ಗ್ಯಾಸ್ ಮೇಲೆ ಕಾಯಿಸಿ ಕೊಟ್ಟು ನಾನು. ಆಮೇಲೆ ಕರೆಂಟ್ ಬಂದು, ಹಾಗಾಗಿ ಇವತ್ತು ಕೆಲಸ ಎಲ್ಲ ಸ್ವಲ್ಪ ಲೇಟ್ ಆಯಿತು. ಇವತ್ತು ಸಂಜೆ ಮಟನೂ ಅಥವಾ ಆದ್ರೆ ರಾತ್ರಿ ಮಟನೂ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೀವು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ವೀಡಿಯೋಸ್ನ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಸ್ಟ್ ಇವಾಗ ನಾಷ್ಟ ಮಾಡ್ತೀನಿ, ಆಮೇಲೆ ಕೆಲಸನ ಶುರು ಮಾಡ್ಕೋತೀನಿ.
ಇವಾಗ ನಾನು ನಾಷ್ಟ ಮಾಡಕತ್ತೀನಿ ನೋಡ್ರಿ. ನಾಷ್ಟ ಆದಮೇಲೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಹಂಗೆ ನಮ್ಮ ತಂಗಿ ಫೋನ್ ಮಾಡ್ಯಾಳ ಅಂತೇಳಿ ಆಕೆ ಜೋಡಿ ಮಾತಾಡ್ಕೊತ ಅಡುಗೆ ಮನೆಗೆ ಏನು ಕ್ಲೀನ್ ಮಾಡೋದಿತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ನಾನು ವೀಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ಮತ್ತು ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ.
ರಾತ್ರಿ ನಾನು ಡ್ರೈ ಫ್ರೂಟ್ಸು ಆಮೇಲೆ ಕಾಳು ಎಲ್ಲ ನೆನೆ ಇಟ್ಟಿದ್ನಿ, ಸಲಾಡು ಮತ್ತು ಸ್ಮೂದಿ ಮಾಡೋಕ್ಕಂತೇಳಿ. ಇವಾಗ ಬೇಯ್ಸಾಕಿಡಾಕತ್ತೇನೆ ನೋಡಿರಿ. ನಾನು ಓಪನ್ ಪಾತ್ರೆ ಒಳಗನ ಕುದಿಯಾಕೆ ಇಡಬೇಕಿತ್ತು, ಆದ್ರೆ ಕುಕ್ಕರಲ್ಲಿ ಒಂದೇ ವಿಷಲ್ ಮಾಡಿರಾತಂತೇಳಿ ಹಾಕೀನಿ. ಆದ್ರೆ ಸ್ವಲ್ಪ ಜಾಸ್ತಿ ಬೆಂದಿದ್ದು. ನಾಳೆಯಿಂದ ಇನ್ನೂ ಓಪನ್ ಪಾತ್ರೆ ಒಳಗನ ಇಟ್ಟು ಬೇಯಿಸ್ಬೇಕು ನೋಡಿರಿ ಕಾಳುಗಳೆಲ್ಲ. ಡೈಲಿ ಇವಾಗ ಸಲಾಡಂತೂ ನಾಷ್ಟ ಜೋಡಿ ಇದ್ದೇ ಇರ್ತೈತಿ, ಮಿಸ್ ಮಾಡ್ದಂಗೆ ನಾನಂತೂ ಇವಾಗ ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಸ್ವಲ್ಪ ಹೆಲ್ದಿ ಫುಡ್ ಎಲ್ಲ ತಿನ್ನೋಣ ಅಂತೇಳಿ ಸಲಾಡು ಮತ್ತು ಸ್ಮೂದಿ. ಸಾನ್ವಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟತಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡೋದು, ಹಾಗಾಗಿ ದಿನ ಹಾಕಿ ಬೇಕಂತ ಹೇಳ್ತಾಳು. ಅದಕ್ಕಾಗಿ ಡ್ರೈ ಫ್ರೂಟ್ಸನ್ನು ನೆನೆ ಇಟ್ಟಿರ್ತೀನಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಆಮೇಲೆ ಹೆಸರು ಕಾಳು, ಕಡಲೆಕಾಳು ನೆನೆ ಇಟ್ಟಿರ್ತೀನಿ. ಇವಾಗ ಬೇಯ್ಸಾಕಿಡುವಾಗ ಮಾತ್ರ ಸ್ವಲ್ಪ ಶೇಂಗಾ ಹಾಕಿ ಬೇಯಿಸ್ಕೊಂಡಿರ್ತಾನೆ ಅಷ್ಟೆ. ಇವಾಗ ಬೇಯ್ಸಾಕಿಡಾಕತ್ತೀನಿ ನೋಡಿರಿ. ಹಿಂದಿನ ದಿವಸ ವ್ಲಾಗ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಮಾಡಲೇ ಇಲ್ಲ. ಮತ್ತು ಅದೊಂದು ಅಷ್ಟಲ್ಲಿ ವ್ಲಾಗ್ ಹಾಕಬೇಕಂದ್ರೆ ಅದು ಸ್ವಲ್ಪ ಸಣ್ಣದಾಗಿತ್ತು ವಿಡಿಯೋ, ಅದಕ್ಕೋಸ್ಕರ ಮತ್ತೊಂದು ದಿವಸದ್ದು ಆಮೇಲೆ ಇನ್ನೊಂದು ದಿವಸದ್ದು 3 ದಿವಸದ ವಿಡಿಯೋನು ಸೇರಿ ಒಂದು ವ್ಲಾಗ್ ಮಾಡಿದ್ದೇನೆ ನೋಡಿರಿ ಇವತ್ತು. ನಾನಂತೂ ಇವಾಗ ಒಂದು 10-12 ದಿವಸ ಆಗಿತ್ತು ಯಾವುದೇ ಥರ ವ್ಲಾಗ್ ಹಾಕಿರಲಿಲ್ಲ. ಯಾಕಂತಂದ್ರೆ ನಾನು ಮುಂಚೆನೂ ವ್ಲಾಗಲ್ಲಿ ಹೇಳಿದ್ನಿ, ನಾನು ಮೈಸೂರಿಗೆ ಹೊಂಟೇನಿ, ಟ್ರೈ ಮಾಡ್ತೀನಿ ವೀಡಿಯೋಸ್ ಹಾಕೋಕೆ, ಆದ್ರೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ, ಇಲ್ಲಂತಂದ್ರೆ ವಾಪಸ್ ಬಂದಮೇಲೆ ವೀಡಿಯೋ ಹಾಕ್ತೀನಿ ಅಂತೇಳಿ. ನನಗೆ ಕಮೆಂಟ್ ಮಾಡಿದ್ರಿ ಯಾಕಕ್ಕ ವ್ಲಾಗ್ ಹಾಕತ್ತಿಲ್ಲ ಅಂತೇಳಿ. ಇದೇ ರೀಸನ್ ನೋಡಿರಿ, ಮತ್ತೇನು ಬೇರೆ ಏನು ರೀಸನ್ ಇಲ್ಲ. ನಾನಿವಾಗ ಮೈಸೂರಿಂದ ವಾಪಸ್ ಬಂದೇನಿ, ಹಾಗಾಗಿ ಈಗ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ನಾನು ಪೋಸ್ಟ್ ಮಾಡ್ತೀನಿ. ಅಲ್ಲೆಲ್ಲ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ವೀಡಿಯೋನ ಮಾಡ್ಕೊಂಬಂದೇನಿ ನಾನು. ಒಂದು 8 ದಿವಸ ಹೋಗಿದ್ನಿ, 8-9 ದಿವಸ ಹೋಗಿದ್ನಿ. ಆದ್ರೆ ಅಷ್ಟು ದಿನದ ವೀಡಿಯೋನ ನಾನು ಮಾಡ್ಕೊಂಡಿಲ್ಲ. ನಾವೆಲ್ಲರ ಹೊರಗಡೆ ಅಡ್ಡಾಡಕ್ಕೆ ಹೋದು ಅಂದ್ರೆ ಅಷ್ಟೇ ವೀಡಿಯೋಸ್ ಮಾಡ್ಕೊಂಡಿದ್ದೇನೆ. ಮನ್ಯಾಗೂ ಇದ್ದಾಗ ಒಂದೆರಡು ದಿವಸ ಮಾಡ್ಕೊಂಡಿದ್ದೇನೆ ನೋಡಿರಿ. ಟೋಟಲಾಗಿ ಒಂದು 4-5 ವೀಡಿಯೋ ಮಾಡ್ಕೊಂಡಿದ್ದೇನೆ ಅಷ್ಟೆ. ಯಾಕಂದ್ರೆ ಇವಾಗ ನಮ್ಮ ಮನೆಗಿದ್ದಾಗ ವೀಡಿಯೋ ಮಾಡೋದು ಸರಿ, ಬೇರೆ ಕಡೆ ಹೋದಾಗ ಬರೀ ನಾವು ವೀಡಿಯೋ ವೀಡಿಯೋ ಅಂತ ನಿಂತ್ರೆ ನಾವಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಎಲ್ಲೆಲ್ಲಿ ಸಾಧ್ಯ ಆಗ್ತೈತಲ್ಲ ಅಷ್ಟಷ್ಟು ವೀಡಿಯೋ ಮಾಡ್ಕೊಂಡಿದ್ದೇನೆ, ಜಾಸ್ತಿ ಎಲ್ಲ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ಆ ವೀಡಿಯೋಸ್ನು ನಾನು ಎಲ್ಲ ಅಪ್ಲೋಡ್ ಮಾಡ್ತೀನಿ. ಆದ್ರೆ ಇದು ನಾನು ಹೋಗೋಕ್ಕೂ ಮುಂಚೆ ಮಾಡ್ಕೊಂಡಿರುವಂಥ ವೀಡಿಯೋ, ಅದಕ್ಕಾಗಿ ಇದನ್ನು ಪೋಸ್ಟ್ ಮಾಡಿ ನಾಳೆಯಿಂದ ಮತ್ತು ಬ್ಯಾಗ್ ಪ್ಯಾಕ್ ಮಾಡೋದು, ಆಮೇಲೆ ನಾನು ಮೈಸೂರಿಗೆ ಹೋಗಿರೋದು, ಅದೆಲ್ಲ ವೀಡಿಯೋಸ್ನ ಶೇರ್ ಮಾಡಿರಾತಂತೇಳಿ ಇವಾಗ ಹಳೆ ವೀಡಿಯೋನ ನಾನು ಶೇರ್ ಮಾಡತ್ತೇನೆ ನೋಡಿರಿ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ನಿಮ್ಗೆ ಡಿಸ್ಟರ್ಬೆನ್ಸ್ ಅನ್ನಿಸ್ತಿರ್ಬೋದು. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಖಾಲಿ ಸೀಟಲ್ಲಿ ಹುಡುಗರು ಜೋರ ಬಾಯಿ ಮಾಡ್ಕೊತ ಆಟ ಆಡಕತ್ತಾರು, ಹಾಗಾಗಿ ಅದು ಅಲ್ಲಲ್ಲೇ ಸ್ವಲ್ಪ ನಿಮ್ಗೆ ಕೇಳ್ಸಾಕತ್ತೈತಿ. ಇವಾಗ ನಾನು ವಾಪಸ್ ಬೆಂಗಳೂರಿಗೆ ಬಂದು ಇವಾಗ ವಾಯ್ಸ್ ಓವರ್ ಕೊಡತ್ತೀನಿ ನೋಡಿರಿ. ಎಡಿಟ್ ಮಾಡಿ ಇಟ್ಟಿದ್ನಿ ಅಲ್ಲೇ ಇದ್ದಾಗ.
ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಅದು ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ನಿ, ಇನ್ನು ಅರ್ಧ ಕೊಟ್ಟಿರಲಿಲ್ಲ. ಹಾಗಾಗಿ ಫಸ್ಟ್ ಈ ವಿಡಿಯೋನ ಮುಗಿಸ್ಬಿಡೋಣ ಅಂತೇಳಿ ನಾನು ಇವತ್ತು ಪೋಸ್ಟ್ ಮಾಡಕತ್ತೀನಿ. ನಿನ್ನೆನ ಹಾಕ್ಬೇಕಂತ ಅನ್ಕೊಂಡು, ಆದ್ರೆ ಯಾವತ್ತಂದ್ರೆ ನಾನು ಸ್ಯಾಟರ್ಡೇ ನೈಟ್ ಬನ್ನಿ, ಸಂಡೇ ಮಂಡೇ 2 ದಿವಸನೂ ಬರೀ ಮನೆ ಕ್ಲೀನಿಂಗ್ ಆತು ನೋಡಿರಿ. ಸಂಡೇ ಏನು ಅಷ್ಟೊಂದು ಮಾಡೋಕ್ಕೆ ಹೋಗಲಿಲ್ಲ, ಆದ್ರೆ ಮಂಡೇ ಅಂತೂ ಫುಲ್ ಮನೆ ಕ್ಲೀನ್ ಮಾಡ್ಕೊಂಡು ಇವತ್ತಿಗೆ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಹಾಗಾಗಿ ವಿಡಿಯೋಗಳು ನಿನ್ನ ದಿನ ಒಂದೊಂದು ಪೋಸ್ಟ್ ಮಾಡ್ಯಾರಾತಂತೇಳಿ ಇವತ್ತು ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತೀನಿ. ಇನ್ನೇನು ಮತ್ತು 15 ದಿವಸ ಆತಂದ್ರೆ ದೀಪಾವಳಿ ಹಬ್ಬ ಬಂತು, ನಾನು ಮತ್ತೆ ಊರಿಗೆ ಹೋಗ್ಬೇಕಾಗ್ತತಿ. ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ರೆಡಿ ಮಾಡ್ಕೋಬೇಕು. ಅಂದ್ರೆ ಮೈಸೂರಿಂದ ನಾನು ಸ್ವಲ್ಪ ಬಟ್ಟೆ ತೊಗೊಂಡು ಬಂದೇನಿ, ಅವನ್ನೆಲ್ಲ ಆಲ್ಟ್ರೇಷನ್ ಮಾಡ್ಕೋಬೇಕು. ಒಂದಷ್ಟು ಕೆಲಸ ಅದಾವೆ ನೋಡ್ರಿ, ಅವನ್ನೆಲ್ಲನೂ ಮಾಡ್ಕೋಬೇಕು. ಮತ್ತು ಊರಿಗೆ ಹೋಗ್ಬೇಕಾದ್ರೆ ಅವಾಗೆಲ್ಲ ಅರ್ಜೆಂಟ್ ಆಗಬಾರ್ದು, ಹಾಗಾಗಿ ಇವಾಗಿಂದನೇ ಕೆಲಸನ ಶುರು ಮಾಡ್ಕೋಬೇಕು. ಊರಿಗೆ ಹೋದ್ಮೇಲೂ ಅಷ್ಟೇ ಅಲ್ಲಿ ವೀಡಿಯೋಸ್ ಮಾಡೋಕೆ ಟ್ರೈ ಮಾಡ್ತೀನಿ. ಎಷ್ಟು ಬೇಗ ಬಂತು ನೋಡ್ರಿ ಇವಾಗ ಹಬ್ಬ, ದೀಪಾವಳಿ ಹಬ್ಬ. ಇನ್ನೂ ಒಂದು ತಿಂಗಳೈತಂತ ಅಂದ್ಕೊಂಡಿದ್ದು ನಾನು, ಆದ್ರೆ ಮೈಸೂರಿಂದ ಬಂದ ತಕ್ಷಣ ಕ್ಯಾಲೆಂಡರ್ ನೋಡಿರ ಇನ್ನು 15 ದಿವ್ಸಕ್ಕಷ್ಟೇ ಐತೆ ನೋಡ್ರಿ. ಇವಾಗಂತೂ ಮೈಸೂರಿಗೆ ಹೋಗಿ ಬಂದು ಮನೆ ಕ್ಲೀನ್ ಮಾಡ್ಕೊಂಡು ಇನ್ನು 2 ವಾರ ಆದ್ಮೇಲೆ ಮತ್ತೆ ನಾವು ಊರಿಗೆ ಹೋಗಬೇಕು, ಮತ್ತೆ ಬಂದ್ಮೇಲೆ ಮತ್ತೆ ನಮ್ಮ ಮನೆ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ಇವಾಗ ಹಬ್ಬ ಅಂತೂ ನಾವು ದೀಪಾವಳಿ ಹಬ್ಬ ಮಿಸ್ ಮಾಡೋಕ್ಕಾಗಂಗಿಲ್ಲ, ನಾವು ಹಬ್ಬ ಮಾಡಲೇಬೇಕು. ಅದಕ್ಕಾಗಿ ಊರಿಗೆ ಹೋಗಬೇಕು. ಬೇರೆ ಹಬ್ಬ ಆದ್ರೆ ಏನೋ ಹೋಗಲಿಲ್ಲ ಅಂದರೂ ನಡೀತತಿ, ಆದ್ರೆ ದೀಪಾವಳಿಗಂತೂ ನಾವು ಹೋಗಲೇಬೇಕು ನೋಡ್ರಿ. ಇನ್ನು ಮತ್ತೆ ಊರಿಗೆ ಹೋಗೋ ತಯಾರಿ ಎಲ್ಲ ಮಾಡ್ಕೋಬೇಕು ನಾನು. ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸ್ಯಾರಿ ಜಿಗ್ಜ್ಯಾಗ್ ಫಾಲ್ ಬಂದವು 3 ಸ್ಯಾರಿ ಅಂತೇಳಿ. ಅವನ್ನ ನಾನು ಇವತ್ತಿನವರೆಗೂ ಮಾಡಿಲ್ಲ ನೋಡ್ರಿ, ಹಂಗೆ ಅದಾವು. ಫಾಲೆಲ್ಲ ತಂದು ವಾಶ್ ಮಾಡಿ ಐರನ್ ಮಾಡಿ ಇಟ್ಟನಿ, ಆದ್ರೆ ಫಾಲ್ ಹಾಕೋಕ್ಕಾಗಿಲ್ಲ. ಹಾಗಾಗಿ ಈಗ ಮೈಸೂರಿಂದ ಬಂದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಯಾವುದೇ ಥರ ದಿನ ಒಂದು ವೀಡಿಯೋ ಮಾಡ್ಕೊಳಕತ್ತಿಲ್ಲ. ಏನು ಹಳೆ ವೀಡಿಯೋ ಅದಾವಲ್ಲ ಇವನ್ನೆಲ್ಲನೂ ಪೋಸ್ಟ್ ಮಾಡಿರಾತು, ವೀಡಿಯೋ ಕೆಲಸ ಏನು ಬ್ಯಾಡ ಅಂತೇಳಿ ಯಾವುದೇ ಥರ ವೀಡಿಯೋ ಮಾಡ್ಕೊಳಕತ್ತಿಲ್ಲ. ನಂದು ಏನು ಹೊಲಿಯೋ ಕೆಲಸ ಎಲ್ಲ ಅದಾವಲ್ಲ ಅವನ್ನೆಲ್ಲನೂ ನಾನು ಮುಗಿಸ್ಕೊಳಕತ್ತೀನಿ. ಸ್ಯಾರಿ ಜಿಗ್ಜ್ಯಾಗ್ ಫಾಲ್ ಮಾಡಿ ಅವರು ಕೊಟ್ಟು ಆಮೇಲೆ ನಾನು ಮಾಡ್ಕೋಬೇಕು. ಆಮೇಲೆ ಸಾನ್ವಿದು ಡ್ರೆಸ್ ಆಲ್ಟ್ರೇಷನ್ ಮಾಡಬೇಕು, ನಾನು ಡ್ರೆಸ್ ಆಲ್ಟ್ರೇಷನ್ ಮಾಡಬೇಕು. ಮತ್ತು ನಾನು ಮೈಸೂರೊಳಗೆ ಒಂದಷ್ಟು ಡ್ರೆಸ್ ತೊಗೊಂಡು ಬಂದೇನಂತ ಏನಿಲ್ಲ, ನನಗೆ ಸಾನ್ವಿಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಏನೇನು ನಾನು ಶಾಪಿಂಗ್ ಮಾಡ್ಕೊಂಬಂದೇನಿ ಮೈಸೂರಾಗ ಅಂತೇಳಿ. ಸುಮಾರು ದಿವಸ ಆಗಿತ್ತು ನಾನು ಡ್ರೆಸ್ ಅದು ಏನು ತೊಗೊಂಡೇ ಇರಲಿಲ್ಲ. ಬೆಂಗಳೂರಾಗಂತೂ ನಾನು ತೊಗೊಂಡೇ ಇಲ್ಲ ಬಿಡ್ರಿ ಯಾವುದೇ ಥರ ಬಟ್ಟೆ ಅಂತೂ ಇವತ್ತಿನವರೆಗೂ ಒಂದು ಅಂಗಡಿಗೆ ಹೋಗಿ ನನಗಂತೂ ಬಟ್ಟೆ ತೊಗೊಂಡು ಬಂದಿಲ್ಲ. ನಾನು ತೊಗೊಂಡ್ರೆ ಮೀಶೋದೊಳಗೆ ತೊಗೊಂಡಿರ್ತೇನೆ, ಇಲ್ಲಂತಂದರೆ ಇಲ್ಲ. ಇವಾಗಂತೂ ಮೈಸೂರಿಗೆ ಹೋಗ್ತೀನಿ ಅಂತೇಳಿ ಮುಂಚೆ ಗೊತ್ತಿತ್ತಲ್ಲ, ಹಾಗಾಗಿ ನಾನು ಆನ್ಲೈನ್ದಾಗೂ ತರಿಸಿರಲಿಲ್ಲ. ಅಲ್ಲೇ ನಾನು ಬಟ್ಟೆ ತೊಗೊಂಡ್ರಾತು, ಅಲ್ಲೆಲ್ಲ ಚಲೋ ಸಿಗ್ತಾವಂತೇಳಿ ಒಂದಷ್ಟು ಬಟ್ಟೆ ತೊಗೊಂಬಂದೇನಿ ದೀಪಾವಳಿಗೆ ಹೋಗಕ್ಕಂತೇಳಿ. ಅದನ್ನು ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬಟ್ಟೆ ತೊಗೊಂಡು ಬಂದೇನಿ ಯಾವ ಥರ, ಮತ್ತು ಸ್ಯಾರಿಯನ್ನು ತೊಗೊಂಬಂದ್ಬಿಟ್ಟು ನಾನು ಯಾವುದಕ್ಕಂದ್ರೆ ದೀಪಾವಳಿಗೆ, ಅದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಇವಾಗ ನಾಷ್ಟಾಕ್ಕೆ ಆಮೇಲೆ ಮಧ್ಯಾಹ್ನ ಅಡುಗೆಗೆ ಎಲ್ಲನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇವತ್ತು ಅದು ಸಲಾಡ್ ಮಾಡೋಕ್ಕೆಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಈರುಳ್ಳಿ, ಸೌತೆಕಾಯಿ, ಟೊಮ್ಯಾಟೊ ಒಂದು ಪ್ಲೇಟ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ತೊಂಡೆಕಾಯಿ ಪಲ್ಯ ಮಾಡೋಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಅದನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಎಲ್ಲನೂ ಒಂದು ಪ್ಲೇಟ್ ಒಳಗೆ ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಬೇಗ ಬೇಗ ಒಗ್ಗರಣೆ ಹಾಕಿಬಿಡ್ಬೋದು. ಇಲ್ಲ ಒಂದು ಮಾಡೋದು ಮತ್ತು ಒಗ್ಗರಣೆ ಹಾಕೋದು ಮತ್ತು ಹೆಚ್ಚಾಗಿ ನಿಂದ್ರೋದು ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡ್ದಂಗೆ ಅನಿಸ್ತದೆ ನನಗೆ. ಹಾಗಾಗಿ ಯಾವ್ದ್ಯಾವ್ದಕ್ಕೆ ಬೇಕಲ್ಲ ಅದಕ್ಕೆಲ್ಲನೂ ಈ ರೀತಿ ನಾನು ಫಸ್ಟ್ ಕಟ್ ಮಾಡಿ ತಟ್ಟೆ ಒಳಗೆ ಹಾಕಿಟ್ಕೊಂಡ್ಬಿಟ್ಟಿರ್ತೇನೆ. ಆಮೇಲೆ ಪಟ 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 ಒಗ್ಗರಣೆ ಹಾಕಿ ತೆಗೆದ್ಬಿಟ್ರೆ ಮುಗೀತು ನೋಡಿರಿ ಅಡುಗೆ ಕೆಲಸ. ಹಾಗಾಗಿ ಫಸ್ಟ್ ಎಲ್ಲನೂ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತೊಂಡೆಕಾಯಿ ಪಲ್ಯ ಮಾಡತ್ತೇನೆ ನೋಡಿರಿ. ನಾವು ಬದ್ನಿಕಾಯಿ ಪಲ್ಯ ಎಲ್ಲ ಹೆಂಗೆ ಮಾಡ್ತಾವಲ್ಲ ಸೇಮ್ ಹಂಗೆ ಮಾಡತ್ತೇನೆ ನೋಡಿರಿ. ಇಲ್ಲಾಂದ್ರೆ ನಾನು ಯಾವಾಗಲೂ ಬೇರೆ ಮೆಥಡ್ ಒಳಗೆ ಮಾಡ್ತಿದ್ನಿ. ಒಂದು ಮೆಣಸಿನ್ಕಾಯಿ ಆಮೇಲೆ ತೆಂಗಿನಕಾಯಿ ಎಲ್ಲನೂ ಹುರಿದು ಅದೊಂದು ಮಸಾಲೆ ಮಾಡಿ ಮಾಡ್ತಿದ್ನಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಲಾರ್ದೆ. ಆದ್ರೆ ಇವತ್ತಿನ ವಿಡಿಯೋದೊಳಗೆ ಸಿಂಪಲ್ಲಾಗಿ ಬದ್ನಿಕಾಯಿ ಪಲ್ಯ ಮಾಡ್ತೀವಲ್ಲ ಅದೇ ಥರ ನಾನು ತೊಂಡೆಕಾಯಿ ಪಲ್ಯನೂ ಮಾಡಾಕತ್ತೀನಿ. ಬದ್ನಿಕಾಯಿ ಬದಲಾಗಿ ನಾವು ತೊಂಡೆಕಾಯಿನ ಹಾಕೋಬೋದು. ಇದು ಅಷ್ಟೇ ಸಿಂಪಲ್ ರೆಸಿಪಿ ಮತ್ತು ಟೇಸ್ಟನ್ನು ಅಷ್ಟೇ ಅಗದಿ ಭಾಳ ಚಲೋ ಇರ್ತೈತಿ. ಈ ರೀತಿ ಮಾಡ್ಕೊಳಕತ್ತೀನಿ ನೋಡಿರಿ. ಹಂಗೆ ಚಪಾತಿ ಮಾಡಬೇಕು. ರೊಟ್ಟಿ ಹಿಟ್ಟಂತೂ ಇವಾಗ ಇಲ್ವೇ ಇಲ್ಲ ಬಿಡ್ರಿ, ಇನ್ನು ಊರಿಂದ ತರೋ ಮಟ್ಟ ರೊಟ್ಟಿ ಇಲ್ಲ. ಹಾಗಾಗಿ ದಿನ ಚಪಾತಿನ ಮಾಡೋದಾಗೈತಿ ಈಗ.
ತೊಂಡೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಈಗ ಈ ರೀತಿ ಗೊಜ್ಜು ರೀತಿ ಮಾಡಿ ಲಾಸ್ಟಿಗೆ ತೊಂಡೆಕಾಯಿನ ಹಾಕಿ ನಾವು ಮಿಕ್ಸ್ ಮಾಡಿದ್ದೀವಿ ಅಂದ್ರೆ ಮುಗೀತು. ಆಲ್ರೆಡಿ ಮುಂಚೆನೇ ನಾನು ಒಂದು ವಿಷಲ್ ಕೂಗ್ಸಿದ್ನಿ, ಹಾಗಾಗಿ ಜಾಸ್ತಿ ಹೊತ್ತಿವಾಗ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಬರೀ ಮಿಕ್ಸ್ ಮಾಡಿ ಸಿಮ್ಮಲ್ಲಿಟ್ರೆ ಮುಗೀತು. ಆಮೇಲೆ ಚಿತ್ರಾನ್ನ ಮಾಡಿದ್ದೇನೆ ನೋಡಿರಿ. ಚಿತ್ರಾನ್ನ ಅಂದ್ರೆ ಮೆಣಸಿನ್ಕಾಯಿ ಹಾಕಿ ಮಾಡ್ತೀವಿ, ಆದ್ರೆ ನಾನಿವತ್ತು ಮಸಾಲೆ ಖಾರ ಹಾಕಿ ಮಾಡಿದ್ನಿ, ಒಗ್ಗರಣೆ ಅನ್ನೋದು ಥರ. ದಿನ ಅನ್ನ ಸಾಂಬಾರು ಮಾಡ್ತಿದ್ನಿ, ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಸಾರು ಬದಲು ಒಟ್ಟಿಗೆ ವೈಟ್ ರೈಸ್ ಮಾಡಿ ಹಂಗೆ ಚಿತ್ರಾನ್ನ ಮಾಡಿಬಿಟ್ನಿ. ಇವಾಗ ಸಲಾಡ್ಗೆ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದಕ್ಕೆಲ್ಲನೂ ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಂಗೆ ಸ್ಮೂದಿ ಮಾಡ್ಕೊಳತ್ತೇನೆ ನೋಡಿರಿ. ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಇಟ್ಟಿದ್ನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದು ಪಚ್ಚ ಬಾಳೆಹಣ್ಣು, ಆಮೇಲೆ ಹಾಲು, ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಜೇನುತುಪ್ಪ ಇದ್ದರೂ ಜೇನುತುಪ್ಪ ಹಾಕ್ಕೋಬೋದು. ನಾನು ಜೇನುತುಪ್ಪ ಇಲ್ಲ ಅಂತೇಳಿ ಬೆಲ್ಲ ಹಾಕ್ಕೊಂಡಿರ್ತೇನೆ. ಇಷ್ಟು ಹಾಕಿ ನಾವು ಇದನ್ನು ನೈಸಾಗ ರುಬ್ಕೊಂಡಿವಿ ಅಂತಂದ್ರೆ ಸ್ಮೂದಿ ರೆಡಿ ಆಯ್ತು ನೋಡಿರಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ನಮ್ಮ ಮನೆಯವ್ರಿಗೆ ಸಾನ್ವಿಗೆ ಡೈಲಿ ಇವಾಗ ಅದು ಏನದು ಇಷ್ಟ ಆಗಿಬಿಟ್ಟೈತಿ. ಹಾಗಾಗಿ ದಿನ ಇಬ್ರಿಗೂ ಒಂದೊಂದು ಗ್ಲಾಸ್ ಮಾಡಿರ್ತೇನೆ. ನಾನಂತೂ ಏನು ಕುಡಿಯಂಗಿಲ್ಲ, ಯಾಕಂದ್ರೆ ಅದ್ರಾಗ ಬಾಳೆಹಣ್ಣು ಹಾಕಿರ್ತಾನಲ್ಲ, ನಾನು ಬಾಳೆಹಣ್ಣು ತಿನ್ನಂಗಿಲ್ಲ, ಅದಕ್ಕೋಸ್ಕರ ಅವರಿಬ್ಬರಿಗೇನ ಮಾಡಿಕೊಟ್ಟಿರ್ತೇನೆ ನೋಡಿರಿ. ಇಷ್ಟಿತ್ತು ಇವತ್ತಿನ ನಾಷ್ಟ. ಮೊಟ್ಟೆನೂ ಬೇಯಿಸಿದ್ನಿ, ನಾಷ್ಟ ಹಾಕಿಕೊಟ್ನಿ. ಇವಾಗ ಚಪಾತಿ ಮಾಡತ್ತೇನೆ ನೋಡಿರಿ. ಬಾಕ್ಸ್ ರೆಡಿ ಮಾಡಬೇಕಿತ್ತಲ್ಲ, ಹಾಗಾಗಿ ಬೇಗ ಬೇಗ ಚಪಾತಿ ಮಾಡಕತ್ತಿದ್ದೆ ನಾನು. ಒಂದು ನಾಲ್ಕೈದು ಚಪಾತಿ ಮಾಡಿಕೊಟ್ಟಿರ್ತೀನಿ. ಅವ್ರು ಹೋದ್ಮೇಲೆ ಮತ್ತೆ ಎಲ್ಲ ಮಾಡ್ಕೊಂಡಿರ್ತಾನೆ ನೋಡಿರಿ. ಯಾಕಂದರೆ ಎಲ್ಲ ಇವಾಗ ಮಾಡ್ಕೊಂಡು ನಿಂತ್ರೆ ಮತ್ತು ಅವ್ರಿಗೆ ಕಳ್ಸೋಕೆ ಟೈಮ್ ಆಗ್ತದೆ ಅಂತೇಳಿ ಎಷ್ಟು ಬೇಕಲ್ಲ ಅಷ್ಟನ್ನು ಇವಾಗ ನಾನು ಮಾಡ್ಕೊಂಡಿರ್ತೀನಿ.
ಚಪಾತಿ ಹಿಟ್ಟು ಸ್ವಲ್ಪ ಜಾಸ್ತಿನ ಕಲಿಸ್ಕೊಂಡಿರ್ತೀನಿ. ಮಧ್ಯಾಹ್ನ ನನಗೂ ಮತ್ತು ಉಳಿದ್ರೆ ಸಂಜೆಕನು ಮಾಡಿಬಿಟ್ಟಿರ್ತೀನಿ. ಈ ರೀತಿ ಬೆಳಗ್ಗೆ ಒಂದು ಸರಿ ಅಡುಗೆ ಮಾಡಿಬಿಟ್ನಿ ಅಂದ್ರೆ ಸಂಜೆಕನು ಉಳಿತಂದ್ರೆ ನಾನು ಬೇರೆ ಏನು ಮಾಡಿರೋದಿಲ್ಲ, ಅದನ್ನು ಬಿಸಿ ಚಪಾತಿ ಮಾಡ್ಕೊಂಡು ತಿಂದು ಖಾಲಿ ಮಾಡಿಬಿಟ್ಟಿರ್ತೀವಿ. ಅಕಸ್ಮಾತ್ ಎಲ್ಲ ಖಾಲಿಯಾಗಿತ್ತಂದ್ರೆ ಅಷ್ಟೆ ನಾನು ರಾತ್ರಿಗೆ ಬೇರೆ ಅಡುಗೆನ ಮಾಡಿರ್ತೀನಿ. ನೋಡಿರಿ ಇವಾಗ ಚಪಾತಿನೂ ರೆಡಿಯಾಗಿದ್ದಾವು. ಇನ್ನು ಬಾಕ್ಸ್ ರೆಡಿ ಮಾಡಬೇಕು. ನೋಡಿರಿ ಇವಾಗ ಬಾಕ್ಸಿಗೇನು ಎಲ್ಲ ಹಾಕಿದ್ದೀನಿ. ಚಪಾತಿ, ತೊಂಡೆಕಾಯಿ ಪಲ್ಯ, ಆಮೇಲೆ ಚಿತ್ರಾನ್ನ, ಮೊಸರು, ಸೌತೆಕಾಯಿ, ಆಮೇಲೆ ಸ್ವಲ್ಪ ಸಲಾಡ್ ಇತ್ತಲ್ಲ ಅದನ್ನು ಹಾಕಿದ್ದೀನಿ, ಮಧ್ಯಾಹ್ನ ತಿನ್ಕೋತಾರಲ್ಲೇ ಅಂಥೇಳಿ ಎಲ್ಲನೂ ಹಾಕಿ ಇವಾಗ ಪ್ಯಾಕ್ ಮಾಡಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರು ಹೋದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ರೆಡಿ ಆಗಾಕತ್ತೀನಿ. ನಾನು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ ಅಂತೇಳಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ನಿ ಅವಾಗ ಭಾಳ ದಿವಸದಿಂದ. ಇವಾಗ ಸನ್ಸ್ಕ್ರೀನನ್ನು ಯೂಸ್ ಮಾಡತ್ತೇನೆ ನೋಡಿರಿ. ನೋಡೋಣಂತ ರಿಸಲ್ಟ್ ಹೆಂಗೆ ಬರ್ತದೋ ಗೊತ್ತಿಲ್ಲ, ಆದ್ರೆ ಇವಾಗಂತೂ ಯೂಸ್ ಮಾಡತ್ತೀನಿ. ಚಲೋ ಇತ್ತಂದ್ರೆ ಮತ್ತೆ ನಿಮಗೆ ನೆಕ್ಸ್ಟ್ ಹೇಳ್ತೀನಿ ಯೂಸ್ ಮಾಡಿರಿ ಅಂತೇಳಿ. ಚಲೋ ಇರಲಿಲ್ಲ ಅಂತಂದ್ರೆ ಬೇಡ. ನಾನು ಫಸ್ಟ್ ಟೈಮ್ ಯೂಸ್ ಮಾಡಾಕತ್ತೀನಿ. ನನಗೆ ಇವಾಗ ಫಸ್ಟ್ ಟೈಮ್ ಹಚ್ಕೊಂಡಾಗೇನೋ ಚಲೋ ಅಂತ ಅನ್ನಿಸ್ತು. ಆದ್ರೆ ಒಂದಷ್ಟು ದಿವಸ ಯೂಸ್ ಮಾಡಿದಾದ್ಮೇಲೆ ಪಿಂಪಲ್ ಬರ್ತಾವೋ ಇಲ್ಲೋ, ಆಮೇಲೆ ಮುಖ ಹೆಂಗಾಗತ್ತತಿ ಅನ್ನೋದೆಲ್ಲ ಗೊತ್ತಾಕತ್ತಲ್ಲ, ಆವಾಗ ಶೇರ್ ಮಾಡ್ಕೊಂಡ್ರಾತಂತೇಳಿ ನಾನು ಈ ವಿಡಿಯೋದಾಗ ಏನೂ ಹೇಳಿರಲಿಲ್ಲ, ಬರೀ ಹಂಗೆ ಹಚ್ಕೊಂಡಿದ್ನಿ ನೋಡಿರಿ. ಆದರೆ ಏನೋ ಚಲೋ ಅನ್ಸಾಕತ್ತಿತ್ತು. ನೋಡೋಣಂತ ಒಂದು ತಿಂಗಳು ಯೂಸ್ ಮಾಡಿ ಆಮೇಲೆ ನಾನು ಹೇಳ್ತೇನೆ ನಿಮ್ಗೆ ರಿಸಲ್ಟ್ ಹೆಂಗತ್ತೆ ಅಂಥೇಳಿ. ರೆಡಿಯಾಗಿ ನಾನು ನಾಷ್ಟ ಮಾಡೀನಿ. ನಾಷ್ಟ ಮಾಡಿ ಸ್ಯಾರಿದು ಜಿಗ್ಜ್ಯಾಗ್ ಫಾಲ್ ಮಾಡೋದಿತ್ತಂತ ಏನಿಲ್ಲ, ಅದನ್ನು ಇವಾಗ ಮಾಡ್ಕೋತ ಕೂತೀನಿ ನೋಡಿರಿ. ಎಮ್ಮಿಂಗ್ ಮಾಡೋದಿತ್ತು ಇದೊಂದು ಸ್ಯಾರಿ, ಹಾಗಾಗಿ ಹೆಮ್ಮಿಂಗ್ ಮಾಡ್ಕೊತ ಕೂತಿದ್ನಿ. ಇದಾದಮೇಲೆ ಈ ವಿಡಿಯೋನೂ ಅಷ್ಟೇ ಇವತ್ತಿಗೆ ಇಲ್ಲಿಗೆ ಸ್ಟಾಪ್ ಆಗಿಬಿಡ್ತು. ಮತ್ತು ನೆಕ್ಸ್ಟ್ ಡೇ ಮತ್ತೊಂದು ವಿಡಿಯೋ ನೋಡಿರಿ. ಇವತ್ತು ಅಷ್ಟೇ ಸಲಾಡ್ ಮಾಡೋಕ್ಕೆ ಕಾಳನ್ನು ಬೇಯ್ಸಾಕಿಡಾಕತ್ತೀನಿ. ಕಾಬೂಲ್ ಕಡಲೆ ನೆನೆ ಇಟ್ಟಿದ್ನಿ, ಹಂಗೆ ಮಾಮೂಲಿ ಕಡಲೆ ನೆನೆ ಹಾಕಿದ್ನಿ 2 ದಿವಸ. ಹಾಗಾಗಿ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಕಾಬೂಲ್ ಕಡಲೆ ಆಮೇಲೆ ಹೆಸರು ಕಾಳು, ಶೇಂಗಾ ಇಷ್ಟು ಹಾಕಿ ಕೂಗಿಸ್ಕೊಂಡು ಸೇಮ್ ನೋಡಿರಿ ಸಲಾಡ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಏನದು ಸೌತೆಕಾಯಿ ಹಾಕಿ ಸಾಲ್ಟು, ಪೆಪ್ಪರು, ಚಾಟ್ ಮಸಾಲ ಇಷ್ಟು ಹಾಕಿದಂತಂದ್ರೆ ಸಲಾಡ ರೆಡಿ ಆಗಿಬಿಡ್ತೈತಿ. ಬೇಯ್ಸಾಕಿಟ್ನಿ. ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ನಿ, ಕರೆಕ್ಟಾಗಿ ಬೆಂದಿದ್ದು. ಆದ್ರೆ ಸ್ವಲ್ಪ ಜಾಸ್ತಿ ಬೆಂದಿದ್ದು, ಹಾಗಾಗಿ ಪಾತ್ರೆ ಒಳಗೆ ಬೇಯಿಸ್ಕೋಬೇಕು. ನಾನು ನಿನ್ನೆನ ಅಂದ್ಕೊಂಡು ನಾನು ಪಾತ್ರೆ ಒಳಗೆ ಬೇಯಿಸಿರಾತಂತೇಳಿ, ಆದ್ರೆ ಇವತ್ತು ಕಾಬೂಲ್ ಕಡಲೆ ಇದ್ವಲ್ಲ ಅವು ಬೇಗ ಬೇಯ್ತಾವೋ ಇಲ್ಲೋ ಅಂಥೇಳಿ ಕುಕ್ಕರ್ಗೆ ಹಾಕ್ಬಿಟ್ಟಿದ್ನಿ. ಆದ್ರೆ ಸ್ವಲ್ಪ ಜಾಸ್ತಿ ಬೆಂದಿದ್ದು. ಇರಲಿ, ನಾಳಿಂದ ಇನ್ನು ಯಾವುದೇ ಥರ ಕಾಳು ಹಾಕಿರೋ ಪಾತ್ರೆ ಒಳಗೆ ಬೇಯಿಸ್ಬೇಕಂತ ಅಂದ್ಕೊಂಡು ಅವನ್ನೆಲ್ಲ ಸೋರಾಕಿಟ್ನಿ. ಸೋರಾಕಿಟ್ಟು ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ರು, ಅವ್ರು ಬರ್ಗೊಡ್ಕ ಮನೆಯೆಲ್ಲ ಕಸ ಗುಡ್ಸಿರಾತು, ಅವ್ರು ದೀಪ ಹಚ್ತಾರಂತೇಳಿ ಇವಾಗ ಮನೆಯೆಲ್ಲ ನಾನು ಕಸ ಗುಡಿಸ್ಕೊಳಕತ್ತೈತಿ. ಆದ್ರೆ ಕಸ ಗುಡಿಸಿ ಬಂದು ಮತ್ತು ಸಲಾಡ ಎಲ್ಲ ರೆಡಿ ಮಾಡೀನಿ. ನಮ್ಮ ಮನೆಯವ್ರು ತಿಂದವ್ರನ್ನ ಅವರು ಬೇಗ ಹೋಗ್ಬಿಟ್ರು, ಪೂಜೆ ಮಾಡಲೇ ಇಲ್ಲ. ನಾನು ಅವ್ರು ದೀಪ ಹಚ್ತಾರಂತೇಳಿ ಫಸ್ಟ್ ಕಸ ಗುಡಿಸ್ಕೊಂಡು ಬನ್ನಿ, ಆದ್ರೆ ಅವ್ರಿಗೇನೋ ಅರ್ಜೆಂಟ್ ಫೋನ್ ಬಂತಂತೇಳಿ ಅವರು ನೀನು ದೀಪ ಹಚ್ಚು, ನಂಗೆ ಟೈಮ್ ಇಲ್ಲ ಅಂತೇಳಿ ಅವರ ಹೋದರು. ಹಾಗಾಗಿ ಅವ್ರಿಗೆ ಇವಾಗ ನೋಡಿರಿ ಸಲಾಡ ಮಾಡೀನಿ. ಆಮೇಲೆ ಮಧ್ಯಾಹ್ನಕ್ಕೂ ಇವತ್ತು ನಾನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅವರು ಇವತ್ತು ಊಟ ಏನು ಬೇಡ, ನಾನು ಅಲ್ಲೇ ಊಟ ಮಾಡ್ಕೋತೇನೆ ಅಂತ ಹೇಳಿದರು. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಬರೀ ಸಲಾಡ್ ಅಷ್ಟು ತಿನ್ಕೊಂಡು ಅವರು ಹೊರಟರು. ಮಧ್ಯಾಹ್ನಕ್ಕಿನ್ನು ಬರೀ ಸಾನ್ವಿಗೆ ನನಗೆ ಏನಾದರೂ ಮಾಡ್ಕೋಬೇಕಷ್ಟೆ, ಅಷ್ಟೊಂದೇನು ಕೆಲಸ ಇಲ್ಲ ಇವತ್ತು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟೋದಿದ್ರಷ್ಟೇ ನೋಡಿರಿ ನಂಗೆ ಜಾಸ್ತಿ ಕೆಲಸ ಇರ್ತೈತಿ. ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಮಾಡಬೇಕು. ಅವ್ರದ್ದು ಊಟಕ್ಕೆ ಇರಲಿಲ್ಲ ಅಂತಂದ್ರೆ ಸಾನ್ವಿ ನಾನು ಮಧ್ಯಾಹ್ನ ಏನಾದರೂ ರೈಸ್ ಐಟಮು ಇಲ್ಲವ ರವೆ ದೋಸೆ, ಗೋಧಿ ದೋಸೆ ಇಂಥವೇನಾದರೂ ಒಂದು ಮಾಡ್ಕೊಂಡು ತಿಂದುಬಿಡ್ತೀವಿ. ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಕಡಿಮೆ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಹೋದ್ಮೇಲೆ ಇವಾಗ ಮನೆ ಒರೆಸ್ಕೊಳತ್ತೇನೆ ನೋಡಿರಿ. ಅವಾಗಲೇ ನಾನು ಒರೆಸ್ಲಿಲ್ಲ, ಅದಕ್ಕಾಗಿ ಅವ್ರು ಹೋದ್ಮೇಲೆ ಕಸ ಅಂತೂ ಹೆಂಗೋ ಗುಡಿಸಿದ್ನೆಲ್ಲ, ಇವಾಗ ಮನೆ ಒರೆಸ್ಕೊಳಕತ್ತೀನಿ. ಇನ್ನು ಮನೆ ಒರೆಸಿ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮಾಡಿ ಇನ್ನು ಇವತ್ತೂ ಸ್ವಲ್ಪ ಬಟ್ಟೆ ಹೊಲಿವದಾವು, ಅವನ್ನೂ ಹೊಲ್ಕೋಬೇಕು ನೋಡಿರಿ. ವಾಷಿಂಗ್ ಮಷಿನ್ಗೆ ಸ್ವಲ್ಪ ಬಟ್ಟೆ ಹಾಕೋದಿತ್ತು, ಅವನ್ನ ಇವಾಗ ಬಟ್ಟೆ ಹಾಕಿ ಹೋದ್ರೆ ನಾನು ಬರೋಷ್ಟ್ರಿಗೆ ವಾಶ್ ಆಗಿರ್ತಾವೆ, ಆಮೇಲೆ ಒಣಗಿ ಹಾಕ್ಬೋದು ಅಂತೇಳಿ ಫಸ್ಟ್ ಸ್ನಾನ ಮಾಡೋಕ್ಕೂ ಮುಂಚೆ ಬಟ್ಟೆನ ವಾಶ್ಗೆ ಹಾಕಾಕತ್ತೀನಿ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಾಕತ್ತೀನಿ ನೋಡಿರಿ. ಇನ್ನು ಪೂಜೆ ಮಾಡಿ ನಾನು ನಾಷ್ಟ ಮಾಡಬೇಕು. ಹಂಗೆ ಮಧ್ಯಾಹ್ನಕ್ಕೆ ಸಾನ್ವಿಗೆ ನನಗೆ ಏನಾದರೂ ಮಾಡ್ಕೋಬೇಕು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.